ಹಲೋ, ನನ್ನ ಹೆಸರು Professor and Doctor Parampalli Surendra Upadhyaya ಅಂತೇಳಿ. ಈಗ ನಿಮಗೆ ಗುರು ಗಂಡಾಂತರದ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ. ಗಂಡಾಂತ ಅಂದರೆ ಏನು ಅಂತ ಕೇಳಬಹುದು ನೀವು. ಎಲ್ಲ ಜಲರಾಶಿಗಳಿಂದ ಮುಂದಿನ ಅಗ್ನಿತತ್ವದ ರಾಶಿಗೆ ಹೋಗುವಾಗ 1 ಡಿಗ್ರಿ ಹಿಂದೆ 1 ಡಿಗ್ರಿ ಮುಂದೆ ಅದು ಗಂಡಾಂತವಾಗ್ತದೆ. ಅಂದರೆ ಏನು ಅರ್ಥ? ಆಶ್ಲೇಷ ನಕ್ಷತ್ರ ಕರ್ಕರಾಶಿಯಲ್ಲಿ 4ನೇ ಪಾದ ಕೊನೆಯ 1 ಡಿಗ್ರಿ, ಆಮೇಲೆ ಸಿಂಹರಾಶಿಯ ಮೊದಲನೇ 1 ಡಿಗ್ರಿ ಮಘಾ ನಕ್ಷತ್ರ, ಅದು ಗಂಡಾಂತ ಪಾಯಿಂಟ್. ಅದೇ ರೀತಿ ವೃಶ್ಚಿಕದ ಜ್ಯೇಷ್ಠ ನಕ್ಷತ್ರದ 4ನೇ ಪಾದ ಕೊನೆಯ 1 ಡಿಗ್ರಿ ಅಂದರೆ 29 ಡಿಗ್ರಿ ಆದ ಮೇಲೆ ಅದು ಮೂಲಾ ನಕ್ಷತ್ರದ ಗಂಡಾಂತ ಪಾಯಿಂಟ್ 1 ಡಿಗ್ರಿ ಧನುರ್, ಅದು ಗಂಡಾಂತ ಪಾಯಿಂಟ್. ಹಾಗೆ ರೇವತಿಯ ಕೊನೆಯ ಪಾದ 1 ಡಿಗ್ರಿ ಇಂದ ಅಶ್ವಿನಿಯ 1 ಡಿಗ್ರಿಯವರೆಗೆ, ಅಂದರೆ ರೇವತಿಯ 29 ಡಿಗ್ರಿಯಿಂದ ಅಶ್ವಿನಿಯ 1 ಡಿಗ್ರಿವರೆಗೆ ಗಂಡಾಂತವಾಗ್ತದೆ. ಗಂಡಾಂತ ಅನ್ನುವ ಶಬ್ದವೇ ಏನು? ಗಂಡಾಂತರ ತರುವಂತಹದ್ದು ಅಂತ ಹೇಳಬಹುದು, ಹೌದಲ್ವಾ? ಈಗ ನಾನು ಜಗನ್ನಾಥ್ ಹೋರಾದಲ್ಲಿ ಟ್ರಾನ್ಸಿಟ್ ಕುಂಡಲಿಯನ್ನು ಹಾಕಿದ್ದೇನೆ. ಯಾವಾಗ? ಮಾರ್ಚ್ 29ನೇ ತಾರೀಕು ಬೆಳಿಗ್ಗೆ 9:26 9 ಟ್ರಾನ್ಸಿಟ್ ಕುಂಡಲಿ ಹಾಕಿದಾಗ ನನಗೆ ಏನು ಬಂತು? ಬೃಹಸ್ಪತಿ 0 ಡಿಗ್ರಿ ಧನು 0 ಡಿಗ್ರಿ ನಿಮಿಷ 0 0 ನಿಮಿಷ 0 ಸೆಕೆಂಡುಗಳು ಬಂತು. ಅಂದರೆ ಮೂಲಾ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಅಲ್ಲ, ಬೃಹಸ್ಪತಿ ಮೂಲಾ ನಕ್ಷತ್ರ 1ನೇ ಪಾದಕ್ಕೆ ಎಂಟ್ರಿ ಆದ. ಆವತ್ತಿನ ನಕ್ಷತ್ರ ಮೂಲಾ ನಕ್ಷತ್ರ, ಚಂದ್ರ ಇರುವುದು, ಆಯ್ತಾ? ಸಾರಿ, ಪೂರ್ವಾಷಾಢ ನಕ್ಷತ್ರ 4ನೇ ಪಾದ ಚಂದ್ರ ಇರುವುದು. ಚಂದ್ರ ಇರುವುದು ಅಗತ್ಯ ಇಲ್ಲ ನಮಗೆ. Brihaspati Jupiter enters Gandanta zone of Scorpio, ಅಂದರೆ ಈ ಜಲತತ್ವದ ರಾಶಿಯಲ್ಲಿ ಮಾರ್ಚ್ 14ನೇ ತಾರೀಕಿಗೆ ಅವನು ಒಂದು ಎಂಟರ್ ಆದರೆ ಮಾರ್ಚ್ 29ಕ್ಕೆ ಮೂಲಾ ನಕ್ಷತ್ರದ 1ನೇ ಪಾದ ಧನುರ್ರಾಶಿಯಲ್ಲಿ ಕಾಲಿಡ್ತಾನೆ. ಎಲ್ಲಿವರೆಗೆ ಅಂದರೆ ಏಪ್ರಿಲ್ 23ರವರೆಗೆ. ಆಮೇಲೆ ಗುರು ವಕ್ರಿಯಾಗಿ ಮತ್ತೆ ವೃಶ್ಚಿಕಕ್ಕೆ ಬರ್ತಾನೆ.
ಆಯಿತಾ? ಒಂದು 25 ದಿವಸಗಳವರೆಗೆ ಅವ ವಕ್ರಿಯಾಗಿ ಮತ್ತೆ ಬರ್ತಾನೆ. ಆಮೇಲೆ ಏನಾಯಿತು? ಆಮೇಲೆ ಅವನು ನವೆಂಬರ್ 5, 2019ರವರೆಗೆ ಮತ್ತೆ ಮಾರ್ಗೀಯವಾಗಿ ಹೋಗ್ತಾನೆ. ಇಲ್ಲಿ ಈ ಒಳ್ಳೆಯ ಹುಟ್ಟು, ಒಳ್ಳೆಯ ಆಸ್ಪಿಷಿಯಸ್ ಸಮಾರಂಭಗಳು ಈ ಗಂಡಾಂತ ಇದರಲ್ಲಿ ಆಗಬಾರ್ದು. ಗಂಡಾಂತ ಇದರಲ್ಲಿ ಆದರೆ ಮಕ್ಕಳು ಸಾಯ್ತಾರೆ ಅಂತ ಒಂದು ಪ್ರತೀತಿ ಕೂಡ ಪರಾಶರದಲ್ಲಿ ಉಂಟು. ಪ್ರತೀತಿಯನ್ನು ಪರಾಶರದಲ್ಲಿ ಉಂಟು, ಆಯಿತಾ? ಅಲ್ಲಿ ರೇವತಿಯ ಕೊನೆಯ 2 ಘಟಿಕ, ಆಮೇಲೆ ಅಶ್ವಿನಿಯ ಮೊದಲ 2 ಘಟಿಕ, ಹಾಗೆ ಆಶ್ಲೇಷದ ಕೊನೆಯ 2 ಘಟಿಕ, ಮಘ ನಕ್ಷತ್ರದ ಪ್ರಥಮ 2 ಘಟಿಕ, ಆಮೇಲೆ ಜ್ಯೇಷ್ಠ ನಕ್ಷತ್ರದ ಕೊನೆಯ ಫಸ್ಟು ಅಲ್ಲ 2 ಘಟಿಕ, ಕೊನೆಯ 2 ಘಟಿಕ, ಮೂಲ ನಕ್ಷತ್ರದ ಪ್ರಥಮ 2 ಘಟಿಕ. ಇದನ್ನು ನಕ್ಷತ್ರ ಗಂಡಾಂತ ಅಂತ ಕರಿತೇವೆ. ಅದೇ ರೀತಿ ತಿಥಿ ಗಂಡಾಂತ ಕೂಡ ಇದೆ. ಏನು? ಕೊನೆಯ 2 ಘಟಿಕ ಪೂರ್ಣ ತಿಥಿ 5, ಪಂಚಮ, ದಶಮ ಹಾಗೂ ಪೂರ್ಣಿಮಾ ತಿಥಿಯ ಕೊನೆಯ 2 ಘಟಿಕ, ಮತ್ತೆ ಪ್ರಥಮ ಘಟಿಕ ನಂದಾತಿಥಿಯ ಪ್ರಥಮ ಘಟಿಕ. ನಂದಾತಿಥಿ ಯಾವುದು? 1, 6 ಹಾಗೂ 11ನೇ ಏಕಾದಶಿ ತಿಥಿಯ ಪ್ರಥಮ 2 ಘಟಿಕಗಳು ತಿಥಿಗಂಡಾಂತ ಅಂತಲೂ ಕರೀತಾರೆ. ಇನ್ನು ಲಗ್ನ ಘಟಿಕ, ಲಗ್ನ ಗಂಡಾಂತ ಅಂತಿದೆ. ಅದು ಯಾವುದು? 4 ಕೊನೆಯ ಮೀನರಾಶಿಯ 4 ಕೊನೆಯ ಘಟಿಕ ಹಾಗೂ 4 ಮೊದಲ ಮೇಷ ಲಗ್ನದ ಘಟಿಕ, ಅದೇ ರೀತಿ ಕರ್ಕ ರಾಶಿಯ ಕೊನೆಯ ಅರ್ಧ ಘಟಿಕ ಹಾಗೂ ಮೊದಲ ಅರ್ಧ ಘಟಿಕ ಸಿಂಹರಾಶಿಯದು, ಹಾಗೆ ವೃಶ್ಚಿಕದ ಕೊನೆಯ ಅರ್ಧ ಘಟಿಕ, ಹಾಗೆ ಆಮೇಲೆ ಧನುರಿನ ಮೊದಲ ಅರ್ಧ ಘಟಿಕ. ಇದು ಲಗ್ನ ಗಂಡಾಂತ ಅಂತ ಕರಿತೇವೆ. ಇದರಲ್ಲಿ ಕೊನೆಯ 6 ಜ್ಯೇಷ್ಠಾದಲ್ಲಿರುವ ಘಟಿಕ, ಆಮೇಲೆ ಮೊದಲ 8 ಮೂಲ ನಕ್ಷತ್ರದ ಘಟಿಕ ಅಭುಕ್ತ ಮೂಲ ಅಂತ ಕರಿತವೆ. ಅಭುಕ್ತ ಮೂಲ ಅಂದರೆ ಬಹಳ ಡೇಂಜರ್ ಅಂತ.
ಇಲ್ಲಿ ಡೈಟಿಸ್ ಯಾರು ಕೇಳಿದರೆ ಜ್ಯೇಷ್ಠಾದೇವಿ, ಲಕ್ಷ್ಮೀದೇವಿಯ ಅಕ್ಕ, ಮತ್ತು ನಿರುತಿ ದೇವಿ ಅಂತೂ ಮೂಲ ನಕ್ಷತ್ರದ ನಿರುತಿ ದೇವಿ ಅಂತ ಕರೀತಾರೆ. ಕೆಲವರು ಕಾಳಿ ದೇವಿ ಅಂತ ಕರೀತಾರೆ. ನಿರುತಿ ಅಥವಾ ಕಾಳಿ ಯಾವುದೇ ಇರಲಿ, ಇವರಿಬ್ಬರು ಗಾಡೆಸ್. ಇಲ್ಲಿ ಬೃಹಸ್ಪತಿ ಗಂಡ ಅಂತ ಏನಾಗ್ತದೆ? ವೃಷಭ ರಾಶಿಯವರಿಗೆ 7 ಮತ್ತು 8ನೇ ಮನೆ ಆಗ್ತದೆ. ಧನು 8ನೇ ಮನೆ ಅಕ್ಕಲ್ಟ್. ಧನುರ್ ರಾಶಿಯೇ ಒಂದು ರೀತಿಯಲ್ಲಿ ಗುರುವಿನ ರಾಶಿ, ಧಾರ್ಮಿಕತೆಯ ರಾಶಿ, ಆಧ್ಯಾತ್ಮಿಕ ರಾಶಿ. ವೃಶ್ಚಿಕದಿಂದ ಹೋಗುವ ಎಂಟ್ರಿ ಆಗುವವನು ಯಾರು? ಗುರುವೇ. ಅವನು ಆಧ್ಯಾತ್ಮ ಗುರು, ತಿಳುವಳಿಕೆಯ ಗುರು, ಬುದ್ಧಿವಂತಿಕೆಯ ಗುರು, ವಿದ್ಯಾಭ್ಯಾಸದ ಗುರು, ಜ್ಞಾಪಕಾರ್ಥದ ಗುರು. ಇಂಥ ಒಂದು ಗಂಡಾಂತ ನನ್ನ ಪ್ರಕಾರ ಯಾವ ರೀತಿಯ ಅವಾಂತರವೂ ತರಲಾರದು. ಕಾರಣ ಅವನು ಹೋಗ್ತಾ ಇರೋದಕ್ಕೆ ನಕ್ಷತ್ರವೇ ಮೂಲಾ ನಕ್ಷತ್ರ. ಮೂಲಾ ನಕ್ಷತ್ರ ಒಂದು ಆಧ್ಯಾತ್ಮಿಕತೆಯ ನಕ್ಷತ್ರ. ಮೂಲಾ ನಕ್ಷತ್ರ ಹನುಮಂತನ ನಕ್ಷತ್ರ. ಮೂಲಾ ನಕ್ಷತ್ರ ಒಂದು ಸನ್ಯಾಸಿಯ ನಕ್ಷತ್ರ. ಮೂಲಾ ನಕ್ಷತ್ರ ಒಂದು ವೈರಾಗ್ಯದ ನಕ್ಷತ್ರ. ಮೂಲಾ ನಕ್ಷತ್ರ ಮೋಕ್ಷದ ನಕ್ಷತ್ರ. ಇದಿಷ್ಟು ಇರುವಾಗ ಧನುರ್ರಾಶಿಗೆ ಎಂಟರ್ ಆಗುವಾಗ ನನ್ನ ಪ್ರಕಾರ ಏನೂ ಆಗಲಿಕ್ಕಿಲ್ಲ. ಆದರೆ ಹಿಂದೆ ಒಂದು I think ಒಂದು 10, 14, 12 ವರ್ಷದ ಹಿಂದೆ ಒಂದು ಫೈನಾನ್ಷಿಯಲ್ ಎರಾಟಿಕ್ ಬಿಹೇವಿಯರ್ ಆಗಿದೆ ಅಂತ. ಈಗಲೂ ಕೂಡ ನೋಡಿ, ಮನೋಹರ್ ಪರಿಕ್ಕರ್ ಹತರಾದರು, ಗತರಾದರು. ಇದು ಒಂದು ರೀತಿಯಲ್ಲಿ ಒಳ್ಳೆಯ ಒಂದು ಕ್ಯಾಬಿನೆಟ್ ಮಂತ್ರಿಯನ್ನು ಕಳ್ಕೊಂಡಂಗಾಗಿಲ್ವ ನಾವು? ಗಂಡಾಂತದಲ್ಲಿ ಏನು ಬೇಕಾದ್ರೂ ಆದೀತು ಅಂತ ಹೇಳ್ತೇವೆ, ಆಯಿತಾ? ಸೊ ನನ್ನ ಪ್ರಕಾರ ಇದು ಒಳ್ಳೆಯ ಗಂಡಾಂತ. ಏನಂದರೆ ಅಗ್ನಿತತ್ವದಿಂದ, ಸಾರಿ, ಜಲತತ್ವದಿಂದ ಅಗ್ನಿತತ್ವಕ್ಕೆ ಹೋಗ್ತವೆ, ತಾಮಸಿಕ ಗುಣದಿಂದ ಸಾತ್ವಿಕ ಗುಣಕ್ಕೆ ಹೋಗ್ತಾ ಇದ್ದೀವಿ. ತಾಮಸಿಕ ಗುಣ ಯಾವುದು? ವೃಶ್ಚಿಕ. ಸಾತ್ವಿಕ ಗುಣ ಯಾವುದು? ಧನು. ಅಂದರೆ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತದೆ ಅಂತ, ನಿಮ್ಮಲ್ಲಿ ಬದಲಾವಣೆ ಆಗ್ತದೆ ಅಂತ. ಇಷ್ಟುವರೆಗೆ ನೀವು ಕೋಪಯುಕ್ತವಾಗಿದ್ದ ಪಕ್ಷದಲ್ಲಿ ಈಗ ದೇವರು, ದಿಂಡರು, ಜ್ಯೋತಿಷ್ಯ, ಧಾರ್ಮಿಕ ಧರ್ಮ, ಆಧ್ಯಾತ್ಮ ಅಂತ ಮಾತನಾಡಲಿಕ್ಕೆ ಶುರು ಮಾಡ್ತೀರಾ ಅಂತ. ಮೀನ ಇದು ಮಿಥುನ ರಾಶಿಯವರಿಗೆ ಅದು 6 ಮತ್ತು 7 ಆಗ್ತದೆ. 6ನೇ ಮನೆ ಋಣ ರೋಗ ರಿಪು ಆಗಿದ್ದ ಪಕ್ಷದಲ್ಲಿ 7ನೇ ಮನೆ ಸ್ಪೌಸಿನ ಮನೆ, ಪಾರ್ಟ್ನರ್ಶಿಪ್ಪಿನ ಮನೆ ಅಂತ ಆಗ್ತದೆ. ದೂರ ಪ್ರಯಾಣದ ಮನೆಯೂ ಆಗ್ಬೋದು, ಆಯಿತಾ? ಆದ್ದರಿಂದ ಇಲ್ಲಿ ನನಗೆ ಯಾವ ರೀತಿಯ ಒಂದು ಡೇಂಜರು ಕಾಣಿಸುವುದಿಲ್ಲ. ಒಂದು ರೀತಿಯಲ್ಲಿ ಧನುರ್ ರಾಶಿ ಅನ್ನೋದು ತಾಳ್ಮೆಯುಕ್ತವಾದಂಥ ರಾಶಿ. ಕೋಪದಿಂದ ನೀವು ತಾಳ್ಮೆ ಮನುಷ್ಯರಾಗ್ತೀರ. ತಾಳಿದವನು ಬಾಳಿಯಾನು ಅಂತ ನಮ್ಮ ಹಿರಿಯವರು ಹೇಳಿದ್ದಾರೆ. ಎಷ್ಟು ನಮ್ಮ ಅಪ್ಪ ಹೇಳಿದ್ದಾನೆ, ನನಗೆ ಸಿಟ್ಟಿದ್ರಿಂದ ಕೋಪವಿದ್ದರೂ ಕೂಡ ತಣ್ಣೀರನ್ನು ತಣಿಸಿ ಕುಡಿಯೋ ಮಗನೇ ಅಂತ ಹೇಳ್ತಾ ಇದ್ರು. ತಣ್ಣೀರೇ ತಣ್ಣಗಿರದೆ ಅದನ್ನು ಮತ್ತೆ ತಣಿಸಿ ಕುಡಿ ಅಂದರೆ ಏನಾಯಿತು? ಏನೂ ಮಾತನಾಡಬೇಡ. ಕೋಪ ಬಂದಾಗ ಏನು ಮಾಡಬೇಕು? ನೀವು ನೀರನ್ನು ಮುಕ್ಕಳಿಸ್ತಾ ಇರ್ಬೇಕು ಅಂತ ಮಾಡ್ತಾ ಇದ್ದಾವಾಗ ಕೋಪ ಶಾಂತಿ ಆಗ್ತದೆ, ಶಮನವಾಗ್ತದೆ ಅಂತ ಹೇಳ್ತಾರೆ. ಅಥವಾ ಕೋಪ ಬಂದು ಒಬ್ಬನಿಗೆ ಕೋಪ ಬಂದಾಗ ಎದುರುಗಡೆ ಪಾರ್ಟಿ ಹೆಂಡತಿ ಆಗಲಿ ಗಂಡನಾಗಲಿ ನೀರನ್ನು ಮುಕ್ಕಳಿಸ್ತಾ ಇರಿ. ಇದು ಒಂದು ಸುಲಭ ಉಪಾಯ ಹೇಳಿಕೊಟ್ಟಿದ್ದೇನೆ. ನನ್ನ ನೋಡಿ, ನನ್ನ ವಿಡಿಯೋ ಇದೆಯಲ್ಲ, ನಿಮಗೆ ಬಹಳ ಅನುಕೂಲಕರವಾದ ಘಟನೆಗಳನ್ನು ನಾನು ಹೇಳಿಕೊಡ್ತಾ ಇರ್ತೇನೆ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಮುಂದೆ ಗಂಡ ಹೆಂಡತಿ ಜಗಳವಾದಲ್ಲಿ ಆ ಎದುರು ಪಾರ್ಟಿ ಯಾರೇ ಇರಲಿ, ನೀರನ್ನು ಮುಕ್ಕಳಿಸಿ ನೀರನ್ನು ಉಗಿರಿ. ಅವನ ಮುಖಕ್ಕೆಲ್ಲ, ಗಂಡನ ಮುಖಕ್ಕೆಲ್ಲ ಅಥವಾ ಹೆಂಡತಿ ಮುಖಕ್ಕೆಲ್ಲ ಹೊರಗಡೆ ಉಗಿತಾ ಇರಿ. ಆವಾಗ ಒಂದು 5 ನಿಮಿಷ ಆದಮೇಲೆ ಮತ್ತೆ ವಾಪಸ್ ಬನ್ನಿ, ಗಂಡನ ಸಿಟ್ಟು ತಣ್ಣಗಾಗಿರ್ತದೆ. ಅದೇ ರೀತಿ ಈ ವೃಶ್ಚಿಕದ ತಾಮಸಿಕ ಗುಣ ಕೂಡ ಧನುರ್ರಾಶಿಯ ಶಾಂತಿ ಗುಣದೊಂದಿಗೆ ತಣ್ಣಗಾಗ್ತದೆ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.